ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಮಾಡ್ತಿದ್ದೀನಿ. ನಾನು ಅರ್ಧ ಗ್ಲಾಸ್ ಹೆಸರುಬೇಳೆ ತೊಗೊಂಡು ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಅದು ತುಂಬ ಕಪ್ಪಾಗಬಾರ್ದು, ಕಂದು ಬಣ್ಣ ಬರುತ್ತಲ್ವ, ಸೊ ಅಷ್ಟಿಗೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಷ್ಟಾದರೆ ಸಾಕು. ಸೊ ಇದ್ರ ಜೊತೆಗೆ ಬಂದು ಅರ್ಧ ಗ್ಲಾಸ್ ಬೇಳೆ ನಾನು ತೊಗೊಂಡಿರೋದು, ಅದಕ್ಕೆ ನಾನು ಮುಕ್ಕಾಲು ಗ್ಲಾಸು ಅಕ್ಕಿ. ಸೊ ಮುಕ್ಕಾಲು ಗ್ಲಾಸ್ ಅಕ್ಕಿ ಹಾಕು. ನಾನು ಅಕ್ಕಿ ದಪ್ಪಕ್ಕಿ ತೊಗೊಂಡಿದ್ದೀನಿ. ಸೊ ದಪ್ಪಕ್ಕಿ ಹಾಕಿ ಇದು ಚೆನ್ನಾಗಿ ವಾಶ್ ಚೆನ್ನಾಗಿ ತೊಳ್ಕೊಳ್ಳಿ ಎಲ್ಲ ನಾನು. ಸೊ ಚೆನ್ನಾಗಿ ತೊಳೆದಾದ್ಮೇಲೆ ಇದಕ್ಕೆ ಬಂದು ನೀರು ಜಾಸ್ತಿ ಹಾಕ್ಕೊಳ್ಳಿ. ನಾನು ಅರ್ಧ ಗ್ಲಾಸ್ ಬೇಳೆಗೆ ಒಂದು ಗ್ಲಾಸ್ ನೀರು, ಮುಕ್ಕಾಲು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು, ಮತ್ತು ಎಕ್ಸ್ಟ್ರಾ ಒಂದು ಗ್ಲಾಸ್ ಹಾಕ್ಕೊಳ್ತೀನಿ. ಮತ್ತು ಉಪ್ಪು ಹಾಕದೆ ಇದಕ್ಕೆ ನೀವು ಒಂದು ನಾಲ್ಕು ವಿಸಿಲ್ ಹಾಕಬೇಕು. ಸೊ ನಾಲ್ಕು ವಿಸಿಲ್ ಬಂದಾದಮೇಲೆ ನಾನು ಸ್ವೀಟ್ ಮಾಡಿದೆ, ಅದಕ್ಕೆ ಸ್ವಲ್ಪ ತೊಗೊತೀನಿ, ಅದಕ್ಕೆ ಉಪ್ಪು ಹಾಕಲಿಲ್ಲ. ಸೊ ನಾಲ್ಕು ವಿಸಿಲ್ ಬಂದಾದಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ. ಸೊ ಇದು ಸ್ಮ್ಯಾಶ್ ಆದಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೊಬೇಕಲ್ವ ಖಾರ ಪೊಂಗಲ್ಗೆ. ಸೊ ಅದನ್ನು ನಾನು ಹಾಕಿ ಮಾಡೋಣ. ಇದಕ್ಕೆ ಬೇಕಾಗಿರೋದು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಮತ್ತು ಶುಂಠಿ ಬಂದು ಕೊಬ್ಬರಿ ತುರುಬ್ತಾರಲ್ವ ಅದ್ರಲ್ಲಿ ತುರ್ಕೊಳ್ಳಿ, ಮತ್ತು ಮೆಣಸು. ಓಕೆನಾ? ಮೆಣಸು ಆದಮೇಲೆ ಏನಂತಾರೆ ಸಾಸಿವೆ. ಸೊ ಸಾಸಿವೆ ಒಂದು ಸ್ವಲ್ಪ ಬೇಕಾಗುತ್ತೆ. ಮತ್ತು ಎಮ್ ಟಿ ಆರು ಹಿಂಗೆ ಯೂಸ್ ಮಾಡ್ತಿದ್ದೀನಿ. ಈಗ ಬಾಣಲಿ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ, ಸಾಸಿವೆ. ಸೊ ಸಾಸಿವೆ ಆದಮೇಲೆ ನೀವು ಬಂದು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಆದಮೇಲೆ ಕಾಳು ಮೆಣಸು, ಕಾಳು ಮೆಣಸು ಆದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ತುರಿದಿರೋ ಶುಂಠಿ, ಕರಿಬೇವು ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಸೊ ಇದು ಫ್ರೈ ಆಗಬೇಕು ಚೆನ್ನಾಗಿ. ಒಂದು ಕರಿಬೇವು ಮತ್ತು ಹಸಿ ಮೆಣಸಿನ್ಕಾಯಿ ಬಂದು ನಿಮಗೆ ಖಾರ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಈಗ ಬಂದು ನೀವು ಅರಿಶಿನ, ಅರಿಶಿನ ತುಂಬ ಅರಿಶಿನ ಹಾಕ್ಬಿಡಿ, ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ಕೊಳ್ಳಿ, ನಂಗೆ ತುಂಬ ಅರಿಶಿನ ಅನಿಸ್ಬಿಡುತ್ತೆ ನಿಮಗೆ. ಸೊ ಇದೆಲ್ಲ ಫ್ರೈ ಆದಮೇಲೆ ನಾನು ಸ್ಮ್ಯಾಶ್ ಮಾಡಿ ಇಟ್ಟಿದ್ನಲ್ವ, ಸೊ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅದಕ್ಕೆ ನೀರೇನಾದರೂ ಬೇಕು ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಇದು ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಸ್ವೀಟಿಗೆ ಅಂತ ಎತ್ತಿಟ್ಟಿದ್ದೆ. ಸೊ ಅದು ಇದಕ್ಕೆ ಬಂದು ನಾನು ಬೆಲ್ಲ ಬಂದು ಕಸ ಕಡ್ಡಿ ಏನೂ ಇಲ್ಲ ಅಂದರೆ ಹಾಗೆ ಹಾಕ್ಬೋದು. ಇದು ನಮ್ಗೆ ಚೆನ್ನಾಗಿತ್ತು ಬೆಲ್ಲ, ಅದಕ್ಕೆ ನಾನು ಹಾಗೆ ಹಾಕಿದೆ. ಅದು ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಅದಕ್ಕೆ ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ, ಗೋಡಂಬಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇದು ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಆದಮೇಲೆ ಇದು ತು ಬೆಲ್ಲನೂ ಕರಗಿತ್ತು ಸೈರೈತು ಪೊಂಗಲಲ್ಲಿ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಏಲಕ್ಕಿ ಪೌಡರು ಇದು ರೆಡಿ ಆಗಿದೆ.